ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ತುಲಾ ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ, ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ, ಎರಡು ಸಾವಿರದ ಇಪ್ಪತ್ತೇಳನೇ ವರ್ಷಗಳಲ್ಲಿ ಯಾವ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಅನ್ನುವಂತೆ ಕೆಲವರು ಕರೆಗಳನ್ನು ಮಾಡಿ ಕೇಳಿದ್ದೀರಾ. ಅದಕ್ಕಾಗಿ ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ನೀವು ಯಾವೆಲ್ಲ ವಿಷಯಗಳನ್ನು ಅರ್ಥೈಸಿಕೊಳ್ಬೇಕು, ನಾನು ಈ ಹಿಂದಿನ ವಿಡಿಯೋದಲ್ಲಿ ಯಾಕೆ ತಿಳಿಸಿಲ್ಲ ಅಂದರೆ, ತುಲಾ ರಾಶಿ ನಿಮಗೆಲ್ಲರಿಗೂ ಅದು ಒಂದೇ ರಾಶಿ, ಆದರೆ ಜಗತ್ತಿನಲ್ಲಿ ಜನ್ಮಿಸಿದಂತಹ ಪ್ರತಿಯೊಬ್ಬ ತುಲಾರಾಶಿಯವರಿಗೂ ಬೇರೆ ಮನೆ ದೇವರು, ಬೇರೆ ಕುಲದೇವರು, ಬೇರೆ ಇಷ್ಟ ದೇವರು ಬೇರೆ ಬೇರೆ ಆಗಿರ್ತಾರೆ. ಹಾಗೆಯೇ ಪ್ರತಿಯೊಬ್ಬರಿಗೂ ಒಂದೇ ದಶೆ, ಒಂದೇ ಭುಕ್ತಿ ಕಾಲವು ನಡೀತಾ ಇರುವುದಿಲ್ಲ. ಹಾಗಾಗಿ ಇಲ್ಲಿ ಎಲ್ಲರಿಗೂ ಒಂದೇ ಪರಿಹಾರಗಳು ನೀಡಿದಾಗ ಕೆಲವರಿಗೆ ಒಳ್ಳೆಯದಾಗ್ಬೋದು, ಕೆಲವರಿಗೆ ಇಲ್ಲಿ ರಿವರ್ಸ್ ಫಲಗಳು ಸಿಗಬಹುದು. ಹಾಗಾಗಿ ಇಲ್ಲಿ ಫಲಗಳನ್ನು ತಿಳಿಸುವಾಗ, ನೀವು ಮಾಡುವಾಗ ನೀವು ನಿಮ್ಮ ನಿಮ್ಮ ಜಾತಕಕ್ಕೆ ಮತ್ತು ನಿಮಗೆ ಹೊಂದಿಕೆ ಆಗುವಂತಹ ಪರಿಹಾರಗಳನ್ನು ಮಾಡಿಕೊಳ್ಬೇಕಾಗತ್ತೆ. ನಿಮ್ಮ ಮನೆ ದೇವರನ್ನು ನೀವು ಮರೆಯುವಂತಿಲ್ಲ, ನಿತ್ಯ ನೀವು ನೆನೆಸ್ಕೊಳ್ಬೇಕು. ದೂರ ಇದ್ದರೂ ವರ್ಷಕ್ಕೊಂದು ಬಾರಿಯಾದರೂ ಮನೆ ದೇವರಿಗೆ, ಕುಲದೇವರಿಗೆ ಹೋಗಿ ಬರುವಂತಹ, ಪ್ರಾರ್ಥನೆ ಮಾಡಿ ಬರುವಂತಹ ಆಚಾರ ಪದ್ಧತಿಗಳು ನಿಮಗಿರಬೇಕು. ಯಾವುದೇ ಹೊಸ ಕೆಲಸವನ್ನು ಆರಂಭಿಸುವಾಗಲೂ ಮನೆ ದೇವರು, ಕುಲದೇವರ ಅನುಗ್ರಹವನ್ನು ನೀವು ಪಡಿಬೇಕಾಗತ್ತೆ. ಹಾಗೆಯೇ ಇಷ್ಟ ದೇವರು ಅಂದರೆ, ಇಷ್ಟ ದೇವರು ಅನ್ನುವುದು ಹೇಗೆ ಇಲ್ಲಿ ವರ್ಕ್ ಆಗಿರುತ್ತೆ ಅಂದರೆ, ನೀವು ಯಾವುದೇ ಒಂದು ಸಂಕಷ್ಟದ ಕಾಲದಲ್ಲಿ, ದುಃಖದ ಕಾಲದಲ್ಲಿ, ನಿಮಗೆ ಜೀವನದಲ್ಲಿ ಮಹತ್ವದ ತಿರುವು ಹಂತಗಳು ಇದ್ದಾಗ ಯಾವ ದೇವರನ್ನು ನೀವು ನೆನೆಸಿರ್ತೀರ, ಯಾವ ದೇವರ ಸನಿಹ ನೀವು ಹೋಗಿರ್ತೀರ, ಯಾವ ದೇವರ ವೈಬ್ರೇಷನ್ಗೆ ನೀವು ಒಳಪಟ್ಟಿರ್ತೀರ, ಆ ದೇವಶಕ್ತಿಯು ನಿಮಗೆ ನಿಮ್ಮ ಒಂದು ಜೀವನದಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಹಾಗಾಗಿ ಆ ಒಂದು ದೇವಶಕ್ತಿಯನ್ನು ನೀವು ಮರೆಯುವಂತಿಲ್ಲ, ಧ್ಯಾನಿಸಬೇಕು, ನಿತ್ಯ ನಾಮಸ್ಮರಣೆಯನ್ನು ಮಾಡಲೇಬೇಕಾಗತ್ತೆ. ಹಾಗೆ ನಿಮಗೆ ಯಾವ ಗ್ರಹದ ಭುಕ್ತಿ ಕಾಲವು ನಡೀತಾ ಇದೆ, ಆ ಗ್ರಹದ ಸಂಬಂಧಪಟ್ಟಂತೆ ಅಭಿಮಾನ ದೇವತೆಯನ್ನು ನೀವು ಪೂಜಿಸೋದ್ರಿಂದ ಇನ್ನಷ್ಟು ಮತ್ತಷ್ಟು ಫಲಗಳನ್ನು ನೀವು ವೃದ್ಧಿಸಿಕೊಳ್ತೀರಾ. ಉದಾಹರಣೆ, ನಿಮಗೆ ಶುಕ್ರ ಭುಕ್ತಿ ನಡೀತಾ ಇದ್ದರೆ ಅಭಿಮಾನ ದೇವತೆಯಾದಂತಹ ಶುಕ್ರನ ಅಭಿಮಾನ ದೇವತೆ ಶ್ರೀ ಮಹಾಲಕ್ಷ್ಮಿಯನ್ನು ಆರಾಧಿಸುವುದರಿಂದ ಒಳ್ಳೆಯ ಫಲಗಳನ್ನು ವೃದ್ಧಿಸಿಕೊಳ್ತೀರಾ. ಈ ರೀತಿ ಪರಿಹಾರಗಳನ್ನು ನೀವು ನಿಮಗೆ ತಿಳಿದಿರುವಂತೆ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟ ದೇವರು ನಿಮಗೆ ಮಾತ್ರವೇ ಗೊತ್ತಿರುತ್ತೆ, ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಇಲ್ಲಿ ಮೊದಲ ತಿಳುವಳಿಕೆಯನ್ನು ನೀಡುವಂತಹ ಗುರು ನಿಮ್ಮೊಳಗೆ ಇದ್ದಾರೆ. ಹಾಗಾಗಿ ಇಲ್ಲಿ ಇದನ್ನು ಸರಿಯಾಗಿ ತಿಳಿಬೇಕು. ನಿಮ್ಮ ಮನಸ್ಸಿನ ಆ ಒಂದು ತಿಳುವಳಿಕೆಗೆ ಬರುವಂತಹ ಈ ಸತ್ಯವನ್ನು, ಅಲ್ಟಿಮೇಟ್ ಟ್ರೂತ್ ಅನ್ನೋದನ್ನು ನೀವು ಕಂಡುಕೊಳ್ಬೇಕಾಗತ್ತೆ. ಇದಲ್ಲದೆ ಅಸ್ಟ್ರೋನಮಿ ಪ್ರಕಾರ ಅಂದರೆ ಗ್ರಹಗಳ ಆಧಾರಿತವಾಗಿ ನಾನು ನಿಮಗೆ ಯಾವ ರೀತಿ ಪರಿಹಾರಗಳನ್ನು ಅರ್ಥೈಸ್ತಾ ಇದ್ದೇನೆ ಅಂದರೆ, ನಿಮ್ಮದು ತುಲಾ ರಾಶಿ, ತುಲಾ ರಾಶ್ಯಾಧಿಪತಿಯಾಗಿರುವಂತಹ ಶುಕ್ರಗ್ರಹ, ಶುಕ್ರಗ್ರಹನ ಅಭಿಮಾನ ದೇವತೆಯು ಶ್ರೀ ಮಹಾಲಕ್ಷ್ಮಿ ಆಗಿದ್ದಾರೆ. ಹಾಗೆ ಇಲ್ಲಿ ತುಲಾ ರಾಶಿಗೆ ಇಲ್ಲಿ ಗುರು ಭಾಗ್ಯದಲ್ಲಿ ಸಂಚರಿಸೋದ್ರಿಂದ ಇಲ್ಲಿ ಗುರುವಿನ ಸಂಬಂಧಪಟ್ಟಂತಹ ಪೂಜೆ ಆರಾಧನೆಗಳು ಯಾವ ರೀತಿ ಮಾಡಬೇಕು? ಏಕೆಂದರೆ ಗುರುಗ್ರಹವು ತುಲಾರಾಶಿಯ ರಾಶ್ಯಾಧಿಪತಿಗೆ ಮಿತ್ರಗ್ರಹ ಅಲ್ಲ ಮತ್ತು ಶುಭ ಅಂದರೆ ಗುರುವಿನ ಸ್ಥಾನವು ತೃತೀಯ ಸ್ಥಾನ ಮತ್ತು ಷಷ್ಠ ಸ್ಥಾನವು ಶುಭ ಸ್ಥಾನಗಳು ಅಲ್ಲ. ಆದರೆ ಆ ಸ್ಥಾನಾಧಿಪತಿಯಾದಂತಹ ಗುರುವು ಶುಭ ಸ್ಥಾನದಲ್ಲಿ ಸಂಚರಿಸ್ತಾ ಇದ್ದಾರೆ, ಇದನ್ನು ನೀವು ತಿಳಿಬೇಕು. ಇಲ್ಲಿ ಗುರುಗ್ರಹ ಒಂದು ಗ್ರೂಪಿನಿಂದ ಇರೋರಾದರೆ ಶುಕ್ರಗ್ರಹ ಇನ್ನೊಂದು ಆಪೋಸಿಟ್ ಗ್ರೂಪಲ್ಲಿ ಇರೋರಾಗಿದ್ದಾರೆ. ಈ ಎರಡೂ ಗ್ರಹಕ್ಕೆ ಮಿತ್ರತ್ವ ಇಲ್ಲ. ಹಾಗಾಗಿ ಇಲ್ಲಿ ಈ ಒಂದು ರೀತಿಯ ಈ ಎರಡೂ ಗ್ರಹಗಳ ಮಧ್ಯದಲ್ಲಿ ಕೆಲಸ ಮಾಡುವಂತಹ ಇಲ್ಲಿ ಒಂದು ವೈಬ್ರೇಷನ್ನ ನೀವು ಕ್ರಿಯೇಟ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ಮಹಾವಿಷ್ಣುವನ್ನು ಆರಾಧಿಸಿದಂತಹ ಮಹಾನ್ ಗುರುವನ್ನು ನೀವು ಧ್ಯಾನಿಸಬೇಕು, ಪೂಜಿಸಬೇಕು ಅನ್ನುವುದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಮಂತ್ರಾಲಯದಲ್ಲಿ ಬರುವಂತಹ ಗುರು ರಾಘವೇಂದ್ರರ ವೈಭವವನ್ನು ನೀವು ತಿಳಿದಿರ್ತೀರಾ. ಪ್ರತಿಯೊಬ್ಬರೂ ಗುರು ರಾಘವೇಂದ್ರರ ಮಹಿಮೆ ಆಗ್ಬೋದು, ಅವರ ವಿಚಾರಗಳಾಗ್ಬೋದು, ಇವೆಲ್ಲವನ್ನು ತಿಳಿದಿರ್ತೀರಾ. ಅವರ ಭಕ್ತರನ್ನು ಉದ್ಧರಿಸುವಂತಹ ರೀತಿ ಎಷ್ಟರ ಮಟ್ಟಿಗಿದೆ ಅನ್ನೋದು ಅವರ ಭಕ್ತರಲ್ಲೇ ನೀವು ಕೇಳಿ ತಿಳಿಬೇಕಾಗತ್ತೆ. ಗುರು ರಾಘವೇಂದ್ರರ ಮಹಿಮೆಯು ಅವರ ಶಕ್ತಿಯು ಇಂದಿಗೂ ಎಲ್ಲ ಕಡೆಯಲ್ಲಿಯೂ ಕೆಲಸ ಮಾಡ್ತಾ ಇದೆ ಅನ್ನೋದು ನಿಮಗೆ ಯಾರಿಂದ ತಿಳಿಬಹುದು ಅಂದರೆ, ಅತೀಂದ್ರಿಯ ಶಕ್ತಿ, ಮೂರನೇ ಕಣ್ಣಿನ ದೃಷ್ಟಿಯನ್ನು ಯಾರು ದೃಷ್ಟಿಸ್ತಾರೆ ಅವರಿಗೆ ಇವರ ಮಹಿಮೆ, ಇವರ ಒಂದು ಶಕ್ತಿ ಎಂಥದ್ದು ಅನ್ನೋದು ಖಂಡಿತವಾಗಿಯೂ ಒಂದಿಷ್ಟಾದರೂ ತಿಳಿದಿರುತ್ತೆ. ಏಕೆಂದರೆ ಗುರು ರಾಘವೇಂದ್ರರ ಶಕ್ತಿ ಅದು ಕೇವಲ ಕರ್ನಾಟಕದಲ್ಲಿ ಮಾತ್ರವೇ ಇಲ್ಲ. ಎಲ್ಲಿ ಸತ್ಯಧರ್ಮದ ಒಂದು ಸ್ಥಾಪನೆಯು ಇರುತ್ತೆ, ತಕ್ಕ ಮಟ್ಟಿಗೆ ಸತ್ಯಧರ್ಮದ ಪಾಲನೆಯು ಆಗ್ತಾ ಇರುತ್ತೆ, ಅಲ್ಲಿಗೆ ಗುರು ರಾಘವೇಂದ್ರರ ಪ್ರವೇಶವೂ ಆಗುತ್ತೆ. ಏಕೆಂದರೆ ಅವರು ಸತ್ಯಧರ್ಮದ ರಥವನ್ನೇರಿ ಇರುವಂತಹ ಮಹಾಗುರುಗಳು. ಅವರ ನೋಡಿ, ಅವರ ಒಂದು ಶ್ಲೋಕದಲ್ಲಿ ಬರುತ್ತೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನೋಡಿ, ಇಲ್ಲಿ ಬರುವಂತಹ ಎಷ್ಟು ಈ ಅದ್ಭುತವಾದಂತಹ ಪದಗಳ ಅರ್ಥವನ್ನು ನೀವು ತಿಳಿಬೇಕು. ಸತ್ಯ ಮತ್ತು ಧರ್ಮದ ರಥವನ್ನೇರಿರುವಂತಹ ಈ ಗುರುಗಳು ಎಲ್ಲಿ ಸತ್ಯಧರ್ಮದಿಂದ ಗುರುವನ್ನು ಧ್ಯಾನಿಸ್ತಾರೆ ಅಲ್ಲಿಯೂ ಹೋಗ್ತಾರೆ. ಹಾಗೆಯೇ ಇಲ್ಲಿ ಗುರುಗಳನ್ನು ನೀವು ಧ್ಯಾನಿಸದಿದ್ದರೂ ಇಲ್ಲಿ ಗುರುವಿನ ವೈಬ್ರೇಷನ್ ಇದ್ದೇ ಇರುತ್ತೆ. ಹೇಗೆಂದರೆ ಯಾರು ಸತ್ಯಧರ್ಮದಿಂದ ಜೀವನವನ್ನು ಮಾಡ್ತಾ ಇರ್ತಾರೆ ಅಂಥ ಒಂದು ಸ್ಥಳಕ್ಕೆ ಗುರುಗಳ ಪ್ರವೇಶವೂ ಆಗುತ್ತೆ. ನೋಡಿ, ಇಲ್ಲಿ ಕೆಲವು ಸಂದರ್ಭದಲ್ಲಿ ಭಗವಂತ ಈ ರೀತಿ ಕೆಲಸ ಮಾಡುವುದನ್ನು ನಾವು ಹಿಂದೆ ಪುರಾಣ ಗ್ರಂಥಗಳಲ್ಲಿ ನಾವು ಕೇಳಿರ್ತೇವೆ. ಅಂದರೆ ದೇವಶಕ್ತಿಗಳೆಲ್ಲವೂ ಒಂದೇ. ನೀವು ಕೃಷ್ಣನನ್ನು ಧ್ಯಾನಿಸಿ, ನಾರಾಯಣನನ್ನು ಧ್ಯಾನಿಸಿ, ವಿಷ್ಣುವನ್ನು ಧ್ಯಾನಿಸಿ, ಅಲ್ಲಿಗೆ ಗುರು ರಾಘವೇಂದ್ರರ ಪ್ರವೇಶ ಆಗಬಾರ್ದು ಅನ್ನುವುದಿಲ್ಲ. ನೀವು ಶಿವನನ್ನು ಧ್ಯಾನಿಸಿ ಅಲ್ಲಿಗೆ ಗುರು ರಾಘವೇಂದ್ರರ ಪ್ರವೇಶ ಆಗಬಾರದು ಅನ್ನುವುದಿಲ್ಲ. ಅವರ ಗೌರವ, ಅವರ ಆ ಒಂದು ಶಕ್ತಿ ಎಲ್ಲ ಕಡೆಯಲ್ಲಿಯೂ ಕೆಲಸ ಮಾಡುತ್ತೆ. ಇಲ್ಲಿ ಸಕಲ ದೇವತೆಗಳ ಮೂಲವು ಒಂದೇ ಆಗಿದ್ದರೂ ಈ ದೇವತೆಗಳ ವೈಬ್ರೇಷನ್ ಬೇರೆ ಬೇರೆಯದ್ದು ಆಗಿದೆ. ಇದನ್ನು ನೀವು ತಿಳಿಬೇಕು. ಪ್ರತಿ ಮನುಷ್ಯನೂ ಭಗವಂತನ ವಿಭಿನ್ನವಾದಂತಹ ಸೃಷ್ಟಿ. ಆ ಮನುಷ್ಯನಿಗೆ ಯಾವ ವೈಬ್ರೇಷನ್ ಸೆಟ್ ಆಗುತ್ತೆ ಅನ್ನೋದು ಇಲ್ಲಿ ಬೇರೊಬ್ಬರು ಮತ್ತೊಬ್ಬರು ಹೇಳುವುದಲ್ಲ, ಅದು ನಿಮಗೆ ತಿಳಿಬೇಕು. ಅದರ ತಿಳುವಳಿಕೆ ನಿಮಗೆ ಬರಬೇಕಾಗತ್ತೆ.
ಏಕೆಂದರೆ ಆ ತಿಳುವಳಿಕೆಯ ಗುರು ನಿಮ್ಮೊಳಗೆ ಇರುವಂಥದ್ದಾಗಿದೆ. ಹಾಗಾಗಿ ತುಲಾರಾಶಿಯವರು ಈ ಮೂರೂ ವರ್ಷಗಳ ಕಾಲ ಇಲ್ಲಿ ನೀವು ಒಳ್ಳೆಯ ಫಲಗಳನ್ನು ಪಡ್ಕೋಬೇಕಂದ್ರೆ ನೋಡಿ, ಇಲ್ಲಿ ಭಾಗ್ಯಸ್ಥಾನ ಅದೃಷ್ಟ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದೆ. ಆ ಸ್ಥಾನ ಯಾರದು? ಬುಧಗ್ರಹನ ರಾಶಿಯಾಗಿದೆ. ಆ ಬುಧಗ್ರಹನು ನಿಮ್ಮ ರಾಶ್ಯಾಧಿಪತಿಗೆ ಮಿತ್ರ ಆಗಿದ್ದಾರೆ. ಆ ಬುಧಗ್ರಹನ ಇಲ್ಲಿ ಅಭಿಮಾನ ದೇವತೆ ಶ್ರೀ ಮಹಾವಿಷ್ಣು ಆಗಿದ್ದಾರೆ. ಇಲ್ಲಿ ಶ್ರೀ ಮಹಾವಿಷ್ಣುವನ್ನು ಬಿಡದೆ ಧ್ಯಾನಿಸಿದವರು, ಬಿಡದೆ ಪಾದವನ್ನು ಹಿಡಿದಂತಹ ಮಹಾನ್ ಗುರುವು ರಾಘವೇಂದ್ರ ಸ್ವಾಮಿಗಳು ಆಗಿದ್ದಾರೆ. ನೋಡಿ, ನೀವು ಒಂದು ಗೃಹವನ್ನು ಆರಂಭಿಸ್ತೀರಾ, ಮಂತ್ರಾಕ್ಷತೆಯನ್ನು ಹಾಕಿ ಧ್ಯಾನಿಸಿ ಆರಂಭಿಸಿ. ನೀವು ಒಂದು ವಿವಾಹ ಮಾಡಿಕೊಳ್ತಾ ಇದ್ದೀರಾ, ಅದಕ್ಕೂ ಮಂತ್ರಾಕ್ಷತೆ ಮತ್ತು ಗುರು ರಾಘವೇಂದ್ರರ ಧ್ಯಾನವನ್ನು ಮಾಡಿ ಆರಂಭಿಸಿ. ನಾಮಕರಣ ಮಾಡಿಕೊಳ್ತಾ ಇದ್ದೀರಾ, ಅದಕ್ಕೂ ಗುರು ರಾಘವೇಂದ್ರರನ್ನು ಧ್ಯಾನಿಸಿ ಮಂತ್ರಾಕ್ಷತೆಯನ್ನು ನೀವು ಅಲ್ಲಿ ನೀವು ಹಾಕಿ ಅದರ ಅದರಿಂದ ನೀವು ಶುಭ ಫಲಗಳನ್ನು ಪಡೆದುಕೊಳ್ತೀರಾ. ನೋಡಿ, ರಾಘವೇಂದ್ರರ ಭಕ್ತರಿಗೆ ಗೊತ್ತಿರುತ್ತೆ ಆ ಮಂತ್ರಾಕ್ಷತೆಯ ಫಲ ಏನು. ಬಹಳ ಜನ ಹೇಳ್ತಾರೆ, ಅಮ್ಮ ನಾವು ಗುರುಗಳನ್ನು ಧ್ಯಾನಿಸಿ ಮಂತ್ರಾಕ್ಷತೆಯನ್ನು ಇಲ್ಲಿ ಹಾಕಿ ಗೃಹ ನಿರ್ಮಾಣ ಮಾಡಿದೆವು, ನಾವು ಇಂಥ ಕೆಲಸ ಮಾಡಿದೆವು ಅಂದರೆ. ನೋಡಿ, ಈ ಮಂತ್ರಾಕ್ಷತೆ ಇಲ್ಲಿ ಗುರು ರಾಘವೇಂದ್ರರ ಇಲ್ಲಿ ಮುಖ್ಯ ವಿಷಯಗಳಲ್ಲಿ ಬರುವಂತಹ ಇಲ್ಲಿ ಮಂತ್ರಾಕ್ಷತೆ ಮತ್ತು ಅವರ ಅನುಗ್ರಹವನ್ನು ಪಡೆದುಕೊಳ್ಳುವುದು ಆಗಿದೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನು ಆರಾಧಿಸುವುದರೆಂದರೆ ನೀವೇನು ಬಹಳಷ್ಟು ಆಚಾರಗಳನ್ನು ಆಚರಣೆಗಳಿಂದಲೇ ಮಾಡಬೇಕು ಅನ್ನುವುದು ಇಲ್ಲ. ಈ ಕಾಲದಲ್ಲಿ ಎಲ್ಲರೂ ತುಂಬ ಬ್ಯುಸಿಯಾಗಿರ್ತೀರ. ನೂರೆಂಟು ಬಾರಿ ಅವರ ಸ್ತೋತ್ರ ಪಠನೆ ಮಾಡದಿದ್ದರೂ ಭಕ್ತಿ ಶ್ರದ್ಧೆಯಿಂದ ಐದು ಬಾರಿ ಪಠನೆ ಮಾಡಿ, ಐದು ಬಾರಿ ಪಠಿಸಿದರು. ಅಥವಾ ನೀವು ಅಡುಗೆ ಮನೇಲಿರ್ತೀರಾ, ಇಲ್ಲ ನೀವೇನೋ ಏನೋ ಬೇರೆ ಏನೋ ಕೆಲಸ ಮಾಡ್ತಾ ಇದ್ದೀರಾ, ಆಗಲೂ ಗುರು ರಾಘವೇಂದ್ರರ ಮಂತ್ರ ಮತ್ತು ಸ್ತೋತ್ರಗಳನ್ನು ಮನಸ್ಸಿನಲ್ಲಿ ಮನನ ಮಾಡಿ. ಅಂದರೆ ಇಲ್ಲಿ ದಿನದ ಎಲ್ಲ ಕಾಲದಲ್ಲಿಯೂ ದೇವರ ನಾಮಸ್ಮರಣೆಯನ್ನು ಮಾಡಬೇಕಾಗುತ್ತೆ. ಎಲ್ಲಿ ನೀವು ವಿಷ್ಣುವಿನ ನಾರಾಯಣನ ನಾಮಸ್ಮರಣೆಯನ್ನು ಮಾಡ್ತಾ ಇರ್ತೀರಾ, ಅಲ್ಲಿ ಗುರು ರಾಘವೇಂದ್ರರ ಅನುಗ್ರಹ ಯಾವಾಗಲೂ ಇರುತ್ತೆ. ಅಷ್ಟು ಮಾತ್ರವಲ್ಲದೆ ಯಾರು ಸತ್ಯಧರ್ಮದಿಂದ ಇಲ್ಲಿ ಜೀವನವನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಗುರು ಗುರು ರಾಘವೇಂದ್ರರ ಪ್ರವೇಶವೂ ಆಗುತ್ತೆ ಅನ್ನುವುದು ಇದು ಸತ್ಯವಾದಂತಹ ಮಾತು. ನಾನು ಗುರು ರಾಘವೇಂದ್ರರನ್ನು ಹೆಚ್ಚು ಧ್ಯಾನಿಸುವುದು, ಮಂತ್ರಗಳನ್ನು ಪಠನೆ ಮಾಡುವುದು ನಾನು ಮಾಡ್ತಾ ಇರಲಿಲ್ಲ. ಈ ಹಿಂದಿನ ಒಂದು ಯಾವುದೋ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಆದರೆ ನನ್ನ ಧ್ಯಾನದಲ್ಲಿ ನಾನು ಅವರ ಒಂದು ಸಂಚಾರವನ್ನು ನಾನು ನೋಡಿದ್ದೇನೆ. ಅಂದರೆ ಅವರ ಶಕ್ತಿ ಹೇಗೆ ಅಂದರೆ, ಈ ಒಂದು ಪ್ರಪಂಚದಲ್ಲಿ, ಈ ಜಗತ್ತಿನಲ್ಲಿ ಬೃಂದಾವನ ಸಹಿತವಾಗಿ ಆ ಚೇತನ ಅದಕ್ಕೊಂದು ಇರುವಂತಹ ಆ ಆಕಾರದೊಂದಿಗೆ ಅವರು ಸಂಚರಿಸ್ತಾರೆ. ನಮಗೆಲ್ಲ ಅವರು ಆ ದೇಹದಲ್ಲಿ ಕಂಡರೂ ಅವರ ಆ ಒಂದು ಚೈತನ್ಯ ರೂಪವನ್ನು ರೂಪವು ನಿಜವಾಗಿಯೂ ಅದೇ ರೂಪದಲ್ಲಿ ಬೃಂದಾವನ ಸಹಿತವಾಗಿ ಅವರು ಸಂಚರಿಸುವುದೇ ನಿಜವಾದಂತಹ ಅವರ ಮಹಾಶಕ್ತಿ, ಯೋಗದ ಫಲ, ತಪಸ್ಸಿನ ಫಲ. ಬಿಡದೆ ನಿರಂತರವಾಗಿ ಭಕ್ತರನ್ನು ಉದ್ಧರಿಸುವುದಕ್ಕಾಗಿ ಅವರು ಪಡೆದಂತಹ ಆ ಒಂದು ಮಹಾಶಕ್ತಿಯ ಮಹಿಮೆಯನ್ನು ತಿಳಿದವರನ್ನು ನೀವು ಒಂದಿಷ್ಟು ತಿಳಿದವರನ್ನು ಕೇಳಿದರೆ ಗೊತ್ತಾಗುತ್ತೆ. ಬಹಳ ತಿಳಿಯೋದು ಸಾಧ್ಯವಿಲ್ಲ. ಏಕೆಂದರೆ ದೇವರಹಸ್ಯಗಳು ಎಲ್ಲವೂ ಎಲ್ಲರಿಗೂ ತಿಳಿಯೋದಿಲ್ಲ. ಈ ರೀತಿ ಒಂದಿಷ್ಟು ಒಂದಿಷ್ಟು ತಿಳಿದವರು ಯಾರಾದರೂ ನಿಮ್ಗೆ ತಿಳಿಸ್ಬೋದು. ನನಗೆ ನನ್ನ ಹಿರಿಯ ಗುರುಗಳೊಬ್ಬರು ತಿಳಿಸಿದಂತಹ ಗುರು ರಾಘವೇಂದ್ರರ ವಿಷಯವನ್ನು ನಾನು ಇಲ್ಲಿ ಒಂದು ಕಡಿಮೆ ಅವಧಿಯಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಅವರು ಡಿಗ್ರಿ ಮುಗಿಸಿ ಅವರು ಬೆಂಗಳೂರಿನಲ್ಲಿ ಬಂದು ಉದ್ಯೋಗಕ್ಕೆ ಸೇರಿಕೊಂಡಿರ್ತಾರೆ. ಅವರು ಕೇರಳದಿಂದ. ಆ ಸಂದರ್ಭದಲ್ಲಿ ಅವರಿಗೆ ಅವರ ಕುಟುಂಬದಿಂದ ಏನು ತಿಳಿಸಲಾಗುತ್ತೆ ಅಂದರೆ, ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಬೇಕು, ವೇದಾಧ್ಯಯನವನ್ನು ಮಾಡಬೇಕು, ಈ ಕೆಲಸ ಬಿಟ್ಟು ಅಲ್ಲಿ ಬರಬೇಕು ಅನ್ನುವುದು ಆಗಿರುತ್ತೆ. ಅಂದರೆ ಅಂತಹ ಒಂದು ಸಂದರ್ಭದಲ್ಲಿ ಅವರ ಒಂದು ಕನಸಿನಲ್ಲಿ ಗುರು ರಾಘವೇಂದ್ರರು ಕಾಣಿಸ್ಕೊಳ್ತಾರೆ. ಅಂದರೆ ನೀ ನೀವ್ಯಾಕೆ ನೀನೇಕೆ ಇಲ್ಲಿದ್ದೀಯಾ, ನೀನು ಮನೆಗೆ ಹೋಗು ಅನ್ನುವಂತಹ ಒಂದು ಮಾರ್ಗದರ್ಶನವನ್ನು ಅವರು ನೀಡ್ತಾರೆ. ಇದು ಸುಮಾರು ಅರವತ್ತು ವರ್ಷದ ಹಿಂದೆಯ ವಿಷಯಗಳನ್ನು ನಾನು ಹೇಳ್ತಾ ಇರೋದು. ಈಗ ನನ್ನ ಗುರುಗಳಿಗೆ ಎಂಬತ್ತು ವರ್ಷದ ಮೇಲ್ಪಟ್ಟಿದೆ. ಹಾಗಾಗಿ ಈ ಅರವತ್ತು ವರ್ಷದ ಹಿಂದೆಯ ವಿಷಯ ಹೇಳ್ತಾ ಇರೋದು. ಈ ರೀತಿ ಅವರ ಒಂದು ಕನಸಿನಲ್ಲಿ ಬಂದಂತಹ ಗುರುಗಳು ಈ ರೀತಿ ಅವರಿಗೆ ಮಾರ್ಗದರ್ಶನ ಮಾಡ್ತಾರೆ. ಆನಂತರ ಇವರು ಇವರ ಊರಿಗೆ ಹೋಗ್ತಾರೆ. ಆ ನಂತರದಲ್ಲಿ ಇವರ ಜೀವನ ಯಾವ ರೀತಿ ನಿರ್ಮಾಣ ಆಗುತ್ತೆ ಗುರುಗಳದ್ದು ಅಂದರೆ, ಸುಮಾರು ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶಗಳಲ್ಲಿ ಅವರು ಜ್ಯೋತಿಷ್ಯವನ್ನು, ಜ್ಯೋತಿಷ್ಯ ತರಗತಿಗಳನ್ನು ನಡೆಸ್ತಾ ಇರ್ತಾರೆ. ಮತ್ತು ಪ್ರತಿ ಕುಟುಂಬಗಳಿಗೆ ಅವರು ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿರುತ್ತೆ ಅಲ್ಲಿ ಅವರು ಅಷ್ಟಮಂಗಳ ಶಾಸ್ತ್ರವನ್ನು ಅವರು ನೋಡುವುದನ್ನು ಅವರು ಆ ಒಂದು ಅಭ್ಯಾಸ ಮತ್ತು ಆ ಜೀವನವನ್ನು ಅವರು ಮುಂದುವರಿಸ್ತಾರೆ. ಅಷ್ಟಲ್ಲದೆ ಈ ಎಲ್ಲ ರಾಜ್ಯಗಳಲ್ಲಿ ದೇವಾಲಯಗಳಿಗೆ, ಅನೇಕ ದೇವಾಲಯಗಳಿಗೆ ದೇವ ಪ್ರಶ್ನೆ ಮತ್ತು ಅವರ ಸಲಹೆಗಳನ್ನು ನೀಡಿದ್ದು ಇದೆ. ಮತ್ತು ಇಲ್ಲಿ ದೇವಾಲಯಗಳ ಉನ್ನತಿಗೆ ಅವರು ಕಾರಣ ಆದರು. ಅಂದರೆ ಜೀವನ ಅನ್ನೋದು ಈ ರೀತಿ ನಿರ್ಮಾಣ ಆಗುತ್ತೆ. ಒಂದು ತಕ್ಕ ಮಟ್ಟಿಗೆಯಿಂದ ಇದ್ದಂತಹ ಜೀವನವು ಉನ್ನತ ಮಟ್ಟಕ್ಕೆ ಇಲ್ಲಿ ಹೋಗುವುದಕ್ಕೆ ಗುರುಗಳ ಆಶೀರ್ವಾದ, ಅನುಗ್ರಹವೇ ಬೇಕು ಅನ್ನುವುದು ಇಲ್ಲಿ ಸತ್ಯವೂ ಆಗಿದೆ. ಹಾಗೆ ಇರುವಂತಹ ಈ ವಿಷಯಗಳಲ್ಲಿ ಪರಿಹಾರಗಳನ್ನು ನೀವು ಇದನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿಕೊಳ್ಳಿ. ಹಾಗೆ ದೀಪ ಆರಾಧನೆಯನ್ನು ಮನೆಯಲ್ಲಿ ಸ್ತ್ರೀಯರು ಯಾರಾದರೂ ಮಾಡುವವರಾಗಿದ್ದರೆ, ಪುರುಷರಿಗೆ ಅದೆಲ್ಲ ಮಾಡಲ್ಲ ಅವರು, ಸ್ತ್ರೀಯರು ಯಾರಾದರೂ ಮನೆಯಲ್ಲಿ ಇದ್ದು ನೀವು ತುಲಾರಾಶಿಯವರಾಗಿ ಗುರುಗಳನ್ನು ಪೂಜಿಸಬೇಕು, ಒಳ್ಳೆ ಫಲಗಳು ಬೇಕು ಅನ್ನುವುದಾದರೆ ವಿಶೇಷವಾಗಿ ದೀಪದ ಬತ್ತಿಯನ್ನು ನೀವು ತಯಾರಿ ಮಾಡ್ಕೊಳ್ಳಿ. ಒಂದು ಬೌಲ್ಗೆ ಶುದ್ಧ ಅರಿಶಿನವನ್ನು ನೀವು ಹಾಕಿ ಅದಕ್ಕೆ ರೋಸ್ ವಾಟರ್, ನೋಡಿ ರೋಸ್ ವಾಟರ್ ಅಂದರೆ ಈ ಪರಿಮಳ ಅನ್ನೋದು, ಅಂದರೆ ಸುಗಂಧ ದ್ರವ್ಯಗಳು ಶ್ರೀ ಮಹಾವಿಷ್ಣುವಿಗೂ ಇಷ್ಟವಾಗುತ್ತೆ, ಶ್ರೀ ಮಹಾಲಕ್ಷ್ಮಿಗೂ ಇಷ್ಟವಾಗುತ್ತೆ. ಹಾಗೆ ಇಲ್ಲಿ ಗುರುಗಳಿಗೆ ಅರಿಶಿನ ಅಂದರೆ ಈ ಬಣ್ಣವು ಅವರಿಗೆ ಸೇರುತ್ತೆ. ಹಾಗಾಗಿ ಈ ಅರಿಶಿನದೊಂದು ಅರಿಶಿನವನ್ನು ಹಾಕಿ ಹಾಗೆ ರೋಸ್ ವಾಟರನ್ನು ಹಾಕಿ ನೀವು ಅದರೊಳಗಡೆ ಶುದ್ಧ ಬತ್ತಿಯನ್ನು ನೆನೆಸಿ ಅದನ್ನು ನೀವು ಬಿಸಿಲಿನಲ್ಲಿ ಒಣಗಿಸಿ ಗುರುಗಳಿಗೆ ಅದರ ಬತ್ತಿಯಿಂದ ದೀಪವನ್ನು ಹಚ್ಚಿ. ಹಾಗೆ ಹಚ್ಚೋದ್ರಿಂದ ನಿಮಗೆ ಗುರುಗಳ ಅನುಗ್ರಹ ಆಗುತ್ತೆ. ಐದು ಇಂಚಿನ ದೀಪವನ್ನು ಹಚ್ಚುವುದರಿಂದ ಸಂಪೂರ್ಣವಾದಂತಹ ಯಶಸ್ಸು ವೃದ್ಧಿಯಾಗುತ್ತೆ. ನಾನು ಈ ಹಿಂದೆ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ಬತ್ತಿಯನ್ನು ಯಾವ ರೀತಿ ತಯಾರಿ ಮಾಡಿಕೊಳ್ಬೇಕು ಅನ್ನೋದು. ನೋಡಿ, ಇದು ಈ ಬತ್ತಿ ಅರಿಶಿನ ಕುಂಕುಮದಿಂದ ನಾನು ಸೇರಿಸಿ ಮಾಡಿರುವುದಾಗಿದೆ. ಆದರೆ ನೀವು ಇಲ್ಲಿ ತುಲಾರಾಶಿಯವರು ಗುರುವಿನ ಆರಾಧನೆಗಾಗಿ ನೀವು ಬರೀ ಅರಿಶಿನವನ್ನು ಹಾಕಿ ಮಾಡಿದರೆ ಈ ಬತ್ತಿ ಯೆಲ್ಲೋ ಕಲರ್ ಅಂದರೆ ಅರಿಶಿನ ಬಣ್ಣದಿಂದ ಕೂಡಿರುತ್ತೆ. ಒಂದು ರೀತಿಯ ದೀಪವನ್ನು ನೀವು ಹಚ್ಚಿದಾಗ ಅಲ್ಲಿ ಬಂಗಾರದ ವರ್ಣ ಅಂದರೆ ಆ ಬಣ್ಣ ಕಾಣಲಿಕ್ಕೆ ಅಲ್ಲಿ ಕಾಣುತ್ತೆ. ಅಂದರೆ ಗೋಲ್ಡನ್ ಕಲರಲ್ಲಿ ಆ ದೀಪ ಉರಿತಾ ಇರುತ್ತೆ. ಅಷ್ಟು ಒಂದು ಸುಂದರವಾಗಿ ಆ ದೀಪವನ್ನು ನೋಡಲಿಕ್ಕೆ ನಮಗೆ ನೋಡ್ ನೋಡುವಂತಹ ಒಂದು ಆನಂದ ಅಲ್ಲಿ ನಿರ್ಮಾಣ ಆಗುತ್ತೆ. ಈ ರೀತಿ ವಿಶೇಷವಾಗಿ ಬತ್ತಿಯನ್ನು ತಯಾರಿಸಿಕೊಂಡು ಗುರುಗಳ ಆರಾಧನೆಯನ್ನು ಮಾಡಿ. ಇಲ್ಲಿ ಐದು ಇಂಚಿನ ದೀಪ ಅಂದರೆ ನೀವು ಬೆಳ್ಳಿಯದನ್ನಾದರೂ ನೀವು ಉಪಯೋಗ ಮಾಡ್ಬೋದು, ಅಥವಾ ನೀವು ಬೇರೆ ಯಾವ ದೀಪವನ್ನು ಉಪಯೋಗಿಸ್ತೀರ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಉಪಯೋಗವನ್ನು ಮಾಡಿ. ಹಾಗೆಯೇ ಇಲ್ಲಿ ಎಣ್ಣೆಯನ್ನು ತಿಳಿಸುವಾಗ ಕಡಲೆಕಾಯಿ ಎಣ್ಣೆಯನ್ನು ಗುರುಗಳಿಗೆ ವಿಶೇಷವಾಗಿ ಗುರುವಾರದಂದು ನೀವು ದೀಪವನ್ನು ಹಚ್ಚಿ, ಇನ್ನೂ ಇರುವಂತಹ ಬೇರೆ ಕಾಲಗಳಲ್ಲಿ ಬೇರೆ ಎಣ್ಣೆ, ಕೊಬ್ಬರಿ ಎಣ್ಣೆಯನ್ನು, ತುಪ್ಪವನ್ನು ನೀವು ಉಪಯೋಗ ಮಾಡ್ಬೋದು. ಏಕೆಂದರೆ ಇಲ್ಲಿ ಕಡಲೆಕಾಯಿ ಎಣ್ಣೆ ತುಂಬ ನಿಧಾನ ಉರಿಯೋದ್ರಿಂದ ಇಲ್ಲಿ ಸಂಹಿತೆಗಳಲ್ಲೆಲ್ಲ ಏನು ತಿಳಿಸಲಾಗಿದೆ ಅಂದರೆ ಸ್ವಲ್ಪ ಫಲಗಳು ನಿಧಾನ ಆಗುತ್ತೆ ಸಿಗುವುದಕ್ಕೆ ಅನ್ನೋದನ್ನು ತಿಳಿಸಲಾಗುತ್ತೆ. ಹಾಗಾಗಿ ಗುರುವಾರ ಮಾತ್ರ ನಾನಿಲ್ಲಿ ತಿಳಿಸ್ತಾ ಇರುವಂಥದ್ದು. ಈ ರೀತಿ ನೀವು ಪೂಜೆಗಳನ್ನು ಮಾಡೋದ್ರಿಂದ ನಿಮ್ಮ ಫಲಗಳನ್ನು ನೀವು ವೃದ್ಧಿಸ್ಕೊಳ್ಬೋದು. ಹಾಗೆ ಬೆಳಗಿನ ಸಂದರ್ಭದಲ್ಲಿ ನಾರಾಯಣ, ವಿಷ್ಣು, ಕೃಷ್ಣ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಪಠನೆ ಮಾಡುವುದನ್ನು ಮರಿಬಾರದು. ಇಲ್ಲಿ ಯಾವಾಗ ಗುರುವಿನ ಆರಾಧನೆ ಅನ್ನೋದು ಅಥವಾ ಪೂಜೆ ಅನ್ನೋದು ನಡೆಯುತ್ತೆ, ಇಲ್ಲಿ ವಿಷ್ಣು, ಕೃಷ್ಣ, ಇಲ್ಲಿ ನಾರಾಯಣ ಇವರ ಮಂತ್ರಗಳನ್ನು ಯಾವಾಗ ನೀವು ಹೆಚ್ಚು ಪಠಿಸ್ತೀರಾ, ನಿಮ್ಮ ಬುದ್ಧಿಯು ನಿಮಗೆ ಯಾವುದನ್ನು ಪಡೆದುಕೊಳ್ಬೇಕು ಅದರ ಮೇಲೆ ಸರಿಯಾದಂತಹ ನಿಯಂತ್ರಣವನ್ನು ಸಾಧಿಸುತ್ತೆ. ಅಂದರೆ ಈ ಕಲಿಗಾಲದಲ್ಲಿ ಹೇಗೆ ಅಂದರೆ ಮನುಷ್ಯನ ಬುದ್ಧಿ ಒಂದು ರೀತಿ ನಿಯಂತ್ರಣದಲ್ಲಿ ಇರೋದಿಲ್ಲ. ಹಾಗಾಗಿ ಮುಖ್ಯವಾಗಿ ಇಲ್ಲಿ ಆನಂದ ನಿರ್ಮಾಣ ಆಗಬೇಕಂದ್ರೆ ಬುದ್ಧಿ ನಿಯಂತ್ರಣದಲ್ಲಿ ಇರಬೇಕಾಗತ್ತೆ. ಈ ರೀತಿ ಇಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಕೃಷ್ಣ, ವಿಷ್ಣು, ನಾರಾಯಣ ಸಂಬಂಧಪಟ್ಟಂತಹ ಮಂತ್ರಗಳು ಏನೇ ಮಾಡಿದರೂ ಇವರು ಒಬ್ಬರೇ ದೇವರು, ನಾಮಗಳು ಮಾತ್ರ ಬೇರೆ ಇದೆ. ಇದನ್ನು ನೀವು ಬೆಳಗಿನ ಸಂದರ್ಭದಲ್ಲಿ ಪಠಿಸೋದ್ರಿಂದ ಬಹಳ ಒಳ್ಳೆಯ ಫಲಗಳು ನಿಮಗೆ ವೃದ್ಧಿಯಾಗುತ್ತೆ. ಸಂಜೆಯ ಸಂದರ್ಭದಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ಮಂತ್ರವನ್ನು ನೀವು ಪಠನೆ ಮಾಡಬೇಕು. ಏಕೆಂದರೆ ಸೃಷ್ಟಿಯ ರಕ್ಷಣೆ ಪಾಲನೆಯನ್ನು ಮಾಡುತ್ತಿರುವಂತಹ ಹರಿಹರರನ್ನು ನೀವು ಧ್ಯಾನಿಸಬೇಕು. ಅದೇ ರೀತಿ ತುಲಾರಾಶಿಯವರು ನಿಮ್ಮ ಫಲಗಳನ್ನು ವೃದ್ಧಿಸುವುದಕ್ಕಾಗಿ ಗುರು ರಾಘವೇಂದ್ರರನ್ನು ನೀವು ಆರಾಧಿಸಬೇಕು ಅನ್ನೋದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಈ ಮೂರು ವರ್ಷಗಳು ಒಳ್ಳೆಯ ಫಲಗಳನ್ನು ಪಡೆದುಕೊಳ್ಳಿ, ಏಕೆಂದರೆ ಇದೊಂದು ಒಳ್ಳೆಯ ಕಾಲವಾಗಿದೆ. ಬರುವಂತಹ ದಿನಗಳು ಒಳ್ಳೆಯದಾಗಿದೆ. ಆದರೆ ಆ ಮೂರು ವರ್ಷಗಳ ನಂತರ ಕಾಲವು ಹೀಗೆ ಇರೋದಿಲ್ಲ, ಬದಲಾವಣೆ ಆಗುತ್ತೆ. ಹಾಗಾಗಿ ಇಲ್ಲಿ ಸರಿಯಾಗಿ ನೀವು ಅರ್ಥೈಸ್ಕೊಳ್ಬೇಕು. ಮುಖ್ಯವಾಗಿ ನಿಮಗೆ ಯಾರಿಗಾದರೂ ಮಾರಕರ ದಶಾಭುಕ್ತಿ ಕಾಲಗಳು ನಡೀತಾ ಇದ್ದರೆ ನಿಮಗೆ ಹೆಚ್ಚು ಶುಭ ಫಲವು ಸಿಗೋದಿಲ್ಲ ಅನ್ನೋದನ್ನು ಈಗಾಗಲೇ ಕೆಲವು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೇನೆ. ತುಲಾರಾಶಿಯವರು ದಶಾಭುಕ್ತಿಯ ಎಫೆಕ್ಟ್ಸ್ ಹೇಗಿರುತ್ತೆ ಅನ್ನೋದನ್ನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಅದೇ ರೀತಿ ಹೆಚ್ಚು ಕರೆಗಳು ನನಗೆ ಬಂದಿವೆ ನೋಡಿ. ಕೋಟ್ಯಾನುಕೋಟಿ ಬಿಸ್ನೆಸ್ ಮಾಡುವವರಿಂದಲೂ ನನಗೆ ಇಂಥ ಒಂದು ಸಮಸ್ಯೆಗಳ ಸಂಬಂಧಪಟ್ಟಂತೆ ಕರೆಗಳು ಬರ್ತಾ ಇದೆ. ಹೊರ ದೇಶಗಳಿಂದಲೂ ಕರೆಗಳು ಬಂದಿದೆ. ಇದಕ್ಕೆಲ್ಲ ಕಾರಣ ಏನಂದರೆ ನಿಮಗೆ ನಡೆಯುವಂತಹ ದಶೆ ಭುಕ್ತಿಯ ಫಲಗಳೇ ಆಗಿದೆ. ತುಲಾರಾಶಿಯವರ ಮುಖ್ಯವಾದಂತಹ ದಶೆ ಭುಕ್ತಿಗಳಲ್ಲಿ ಎಫೆಕ್ಟ್ ಏನಿರುತ್ತೆ ಅನ್ನೋದು ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ವರ್ಷಗಳಲ್ಲಿ ನಿಮ್ಮ ತಯಾರಿ ಸಾಧಿಸಬಹುದಾದದ್ದನ್ನು ಏನು ಮಾಡಿಕೊಳ್ಬೇಕು ಅನ್ನುವುದರ ಬಗ್ಗೆಯೂ ತಿಳಿಸಿದ್ದೇನೆ. ಶನಿ ಗೋಚಾರ, ಗುರು ಗೋಚಾರದ ವಿಡಿಯೋಗಳನ್ನು ತಿಳಿಸಿ ವಿಡಿಯೋಗಳನ್ನು ತಿಳಿಸಿಕೊಟ್ಟಿದ್ದೇನೆ, ಹಾಕಿದ್ದೇನೆ. ಅದರ ಸಂಬಂಧಪಟ್ಟಂತೆ ವಿಷಯಗಳನ್ನು ನೀವು ನನ್ನ ಒಂದು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ ತಿಳಿಬಹುದು. ಪ್ರತಿಯೊಬ್ಬ ತುಲಾ ರಾಶಿಯವರಿಗೂ ನಾನು ಏನು ತಿಳಿಸ್ತಾ ಇದ್ದೇನೆ ಅಂದರೆ, ನಿಮ್ಮ ನಿಮ್ಮ ಲಗ್ನಕ್ಕೆ ಆಧಾರಿತವಾಗಿ ಈ ಈ ಪರಿಹಾರಗಳನ್ನು ತಿಳಿದುಕೊಂಡು ಸರಿಯಾಗಿ ಮಾಡಿಕೊಳ್ಳಿ. ರಾಶಿ ಅದೊಂದೇ, ಆದರೆ ನಿಮ್ಮ ಲಗ್ನ ಮೇಷ ಲಗ್ನ ಮತ್ತು ಕಟಕ ಲಗ್ನ, ಸಿಂಹ ಲಗ್ನ, ವೃಶ್ಚಿಕ ಲಗ್ನ ಮತ್ತು ಧನಸ್ಸು ಲಗ್ನ, ಮೀನ ಲಗ್ನಗಳು ಆಗಿದ್ದಾಗ ಅವ್ರಿಗೆ ಸಾಮಾನ್ಯವಾಗಿ ಗುರುಗ್ರಹದ ಒಂದು ಅನು ಅವರ ಅಂದರೆ ಪೂಜೆಗಳಲ್ಲಿ ಪರಿಹಾರಗಳನ್ನು ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಈ ಒಂದು ಈ ಒಂದು ಲಗ್ನದವರಿಗೆ ಗುರು ಮಿತ್ರಗ್ರಹ ಆಗಿರೋದ್ರಿಂದ ನಿಮ್ಮ ಒಂದು ಪರಿಹಾರ ಆಗ್ಬೋದು ಅಥವಾ ನೀವು ಆರಾಧನೆ ಮಾಡುವಂತಹ ದೇವರಲ್ಲಿ ಆಗ್ಬೋದು. ಈ ವಿಷಯಗಳು ನಿಮಗೆ ತಿಳಿದಿರುತ್ತೆ. ಆದರೆ ಬೇರೆ ಲಗ್ನದವರಿಗೆ ಗುರು ರಾಘವೇಂದ್ರರ ಆರಾಧನೆ, ಪೂಜೆ, ಧ್ಯಾನವನ್ನು ನೀವು ಆರಂಭಿಸೋದ್ರಿಂದ ನಿಮಗೆ ಒಳ್ಳೆಯ ಫಲಗಳು ವೃದ್ಧಿಯಾಗುತ್ತೆ ಅನ್ನೋದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ತುಲಾರಾಶಿಯವರು ನಿಮಗೆ ಒಳ್ಳೆಯ ಶುಭ ಪ ಶುಭ ಫಲಗಳು ವೃದ್ಧಿಯಾಗಲಿ ಅನ್ನುವಂಥ ಶುಭ ಹಾರೈಸ್ತಾ ಇದ್ದೇನೆ. ಶಿವನಾರಾಯಣರ ಸಹಿತ ದೇವಿ ಜಗನ್ಮಾತೆ ಸಹಿತವಾಗಿ ಗುರು ರಾಘವೇಂದ್ರರ ಸಂಪೂರ್ಣ ಅನುಗ್ರಹ ಸಿದ್ಧಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.